ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಶಕ್ತನಾದ ಪಾವನಾತ್ಮರು ನನ್ನೊಳಗೆ ಇರುವ ಕಾರಣ ಕಾಡಿಸುವ ಸೈತಾನನ ಓಡಿಸಿದೆ ಒಂದೇ ನುಡಿಯಿಂದ. ಶಕ್ತನಾದ ಪಾವನಾತ್ಮರು ನನ್ನೊಳಗೆ ಇರುವ ಕಾರಣ ಕಾಡಿಸುವ ಸೈತಾನನ ಓಡಿಸುವೆ ಒಂದೇ ನುಡಿಯಿಂದ. ಪವಿತ್ರಾತ್ಮ ನನ್ನೊಳಗೆ ಭಯವೇನು ನನಗಿಲ್ಲ, ದೇವರಾತ್ಮ ನನ್ನೊಳಗೆ ನಾ ಮರೆತೋದೆ ಹಗೆತನವ. ಪವಿತ್ರಾತ್ಮ ನನ್ನೊಳಗೆ ನನಗೇನು ಭಯವಿಲ್ಲ, ದೇವರಾತ್ಮ ನನ್ನೊಳಗೆ ನಾ ಮರೆತೋದೆ ಹಗೆತನವ. ಶಕ್ತನಾದ ಪಾವನಾತ್ಮರು ನನ್ನೊಳಗೆ ಇರುವ ಕಾರಣ ಕಾಡಿಸುವ ಸೈತಾನನ ಓಡಿಸಿದೆ ಒಂದೇ ನುಡಿಯಿಂದ. ಹಲ್ಲೇಲು ಹಲ್ಲೇಲುಯಾ, ಹಲ್ಲೇಲು ಹಲ್ಲೇಲುಯಾ, ಹಲ್ಲೇಲು ಹಲ್ಲೇಲುಯಾ, ಹಲ್ಲೇಲು ಹಲ್ಲೇಲುಯಾ. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ಜ್ಞಾನೋಕ್ತಿಗಳು 14ನೇ ಅಧ್ಯಾಯ ವಚನ 30. ಶಾಂತ ಗುಣವು ದೇಹಕ್ಕೆ ಆರೋಗ್ಯದಾಯಕವು, ಹೊಟ್ಟೆ ಕಿಚ್ಚು ಎಲುಬಿಗೆ ಕ್ಷಯವನ್ನ ಉಂಟು ಮಾಡುವಂಥದ್ದು. ಜ್ಞಾನೋಕ್ತಿ, ದೇವರ ವಾಕ್ಯ ನಮ್ಮ ಕಾಲಿಗೆ ಬೆಳಕು, ದಾರಿಗೆ ದೀಪವೂ ಆಗಿದೆ. ಆ ಬೆಳಕಿನಲ್ಲಿ ನಡೆಯುವವನು, ಅಲ್ಲಿ ಕಲ್ಲು ಮುಳ್ಳು ಹಳ್ಳ ದಿಣ್ಣೆ. ಯಾಕೆ ದೇವರ ವಾಕ್ಯ ನಮಗೆ ಬೆಳಕಾಗಿದೆ ಅಂದರೆ, ಬೆಳಕಿನಲ್ಲಿ ನಡೆಯುವಾಗ ನಮಗೆ ನಮ್ಮ ಹಾದಿಯಲ್ಲಿ ಕಲ್ಲಿದೆಯಾ, ಮುಳ್ಳಿದೆಯಾ, ಹಳ್ಳ ಇದೆಯಾ ಅಂತ ನೋಡಿ ಅವುಗಳಿಂದ ತಪ್ಪಿಸಿಕೊಂಡು ಅವುಗಳನ್ನು ತೆಗೆದುಹಾಕಿ ನಾವು ಸರಾಗವಾಗಿ ಮುನ್ನಡೆಯಲು ಆ ಬೆಳಕು ನಮಗೆ ಸಹಾಯ ಮಾಡುತ್ತದೆ, ಹೌದಲ್ವಾ? ಆದರೆ ಕತ್ತಲೆಯಲ್ಲಿ ನಡೆಯುವವನು, ಬೆಳಕಿಲ್ಲದೆ, ತನ್ನ ಕೈಯಲ್ಲಿ ದೀಪವಿಲ್ಲದೆ, ಬೆಳಕಿಲ್ಲದೆ ಕತ್ತಲೆಯಲ್ಲಿ ನಡೆಯುವವನಿಗೆ ಅಲ್ಲಿ ಕಲ್ಲಿದೆಯಾ, ಮುಳ್ಳಿದೆಯಾ, ಹಳ್ಳ ಇದೆಯಾ ಏನೂ ಗೊತ್ತಾಗುವುದಿಲ್ಲ. ಕಲ್ಲನ್ನ ಎಡವಿ ಬೀಳುತ್ತಾನೆ, ಮುಳ್ಳು ಕಾಲಿಗೆ ಚುಚ್ಚಿ ರಕ್ತ ಬರುತ್ತೆ, ಗಾಯ ಆಗುತ್ತೆ, ಹಳ್ಳದಲ್ಲಿ ಬಿದ್ದು ಹೋಗುತ್ತಾನೆ, ನಾನಾ ವಿಧವಾದ ಸಂಕಷ್ಟಗಳಿಗೆ ಒಳಗಾಗುತ್ತಾನೆ. ಈ ದೇವರ ವಾಕ್ಯ ನಮ್ಮ ಜೀವನಕ್ಕೆ, ನಮ್ಮ ದಾರಿಗೆ ಬೆಳಕು ದೀಪವೂ ಆಗಿರುವಾಗ, ಆ ಬೆಳಕಿನಲ್ಲಿ ನಡೆಯುವಾಗ ನಮಗೆ ಬರುವ ಒಂದೊಂದು ವಾಕ್ಯ ನಮ್ಮನ್ನು ದಿನೇ ದಿನೇ ಮಾರ್ಪಡಿಸಬೇಕು, ಶುದ್ಧೀಕರಿಸಬೇಕು, ರೂಪಾಂತರಗೊಳಿಸಬೇಕು. ಆ ವಾಕ್ಯವನ್ನು ಅನುಸರಿಸಿ ನಡೆಯುವ ಮಕ್ಕಳಾಗಬೇಕು. Praise the Lord.
ಆದ ಕಾರಣ ಇಲ್ಲಿ ದೇವರ ವಾಕ್ಯ ನಾವು ನೋಡ್ತೇವೆ, ಜ್ಞಾನೋಕ್ತಿಗಳ ಗ್ರಂಥ 14ನೇ ಅಧ್ಯಾಯ ವಚನ 30. ಶಾಂತ ಗುಣ ದೇಹಕ್ಕೆ ಆರೋಗ್ಯ, ಸ್ವಸ್ಥ ಮನಸ್ಸು ಇಡೀ ದೇಹಕ್ಕೆ ಆರೋಗ್ಯ. ಇವತ್ತು ನಮ್ಮ ಮನಸ್ಸು ಸ್ವಸ್ಥತೆಯಿಂದ ಇರಬೇಕು. ಆದರೆ ನಮ್ಮ ಮನಸ್ಸು ಅನೇಕ ವಿಧವಾದ ಚಿಂತೆ ಪೇಚಾಟಗಳಿಗೆ ಗುರಿಯಾಗುತ್ತದೆ. ಇಲ್ಲಿ ವಿಶೇಷವಾಗಿ ಒಂದು ಸಬ್ಜೆಕ್ಟ್ ಬಗ್ಗೆ ದೇವರು ಮಾತನಾಡುತ್ತಾರೆ. ಹೊಟ್ಟೆ ಕಿಚ್ಚು ಎಲುಬಿಗೆ ಕ್ಷಯ ರೋಗವನ್ನ ತಂದುಕೊಡುತ್ತದೆ. ನಮ್ಮ ಮನಸ್ಸು ಶಾಂತವಾಗಿರಬೇಕು, ಸ್ವಸ್ಥವಾಗಿರಬೇಕು. ಸ್ವಸ್ಥ ಮನಸ್ಸು ಇಡೀ ದೇಹಕ್ಕೆ ಆರೋಗ್ಯ. ಅದಕ್ಕೆ ಚಿಂತೆ ಮಾಡಬೇಡಿ, ಚಿಂತೆ ಮಾಡಬೇಡಿ ಅನ್ನುವುದು ಒಂದು ಕಮಾಂಡ್, ಒಂದು ಅಧಿಕಾರಪೂರ್ವಕವಾಗಿ ಹೇಳ್ತಾರೆ ದೇವರು. ಚಿಂತೆ ಮಾಡಬೇಡಿ, ಚಿಂತೆ ಮಾಡಿ ಮಾಡಿ ನಿಮ್ಮಿಂದ ಏನಾದರೂ ಮಾಡಲು ಸಾಧ್ಯವೇ ಎಂಬುದಾಗಿ. ಅದೇ ರೀತಿಯಲ್ಲಿ ಇಲ್ಲಿ ಹೊಟ್ಟೆ ಕಿಚ್ಚು ಪಡಬೇಡಿ, ಹೊಟ್ಟೆ ಕಿಚ್ಚು ನಮ್ಮ ಎಲುಬಿಗೆ ಕ್ಷಯ ರೋಗವನ್ನು ತಂದುಕೊಡುತ್ತದೆ ಅನ್ನುವ ರೀತಿಯಲ್ಲಿ ಇವತ್ತು ನಮ್ಮ ಎಲುಬುಗಳು ಆರೋಗ್ಯಕರವಾಗಿಯೂ ಸೌಖ್ಯವಾಗಿಯೂ ಕ್ಷೇಮದಿಂದಿರುವಾಗ ನಮ್ಮ ಇಡೀ ಶರೀರ ಆರೋಗ್ಯದಿಂದಿರುತ್ತದೆ. ಒಂದು ಎಲುಬಿನಲ್ಲಿ ಅಸ್ವಸ್ಥತೆ ಉಂಟಾದಾಗ ಇಡೀ ಶರೀರ ಅದರ ನೋವನ್ನು ಅನುಭವಿಸುತ್ತದೆ. ಹೊಟ್ಟೆ ಕಿಚ್ಚು ನಮ್ಮಿಂದ ಸಂಪೂರ್ಣವಾಗಿ ನಾವು ಬಿಡುಗಡೆ ಮಾಡಬೇಕಾಗಿದೆ. ಇದಕ್ಕೆ ಒಳ್ಳೆಯ ಉದಾಹರಣೆ ಪ್ರೇಷಿತರ ಕಾರ್ಯಕಲಾಪಗಳು 7ನೇ ಅಧ್ಯಾಯ ವಚನ 9ರಲ್ಲಿ ನಾವು ನೋಡುತ್ತೇವೆ. ಪ್ರೇಷಿತರ ಕಾರ್ಯಕಲಾಪಗಳು 7ನೇ ಅಧ್ಯಾಯ ವಚನ 9. ಹಾಲೆಲೂಯಾ, ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ, ಯೇಸುವೆ ಆರಾಧನೆ. ಈ ಪಿತಾಮಹರು ಜೋಸೆಫನ ಮೇಲೆ ಮತ್ಸರ ತಾಳಿ, ಜೋಸೆಫನ ಅಣ್ಣಂದಿರು ಜೋಸೆಫನ ಮೇಲೆ ಹೊಟ್ಟೆ ಕಿಚ್ಚು ತಾಳಿ ಅವನನ್ನು ಈಜಿಪ್ಟಿನವರಿಗೆ ಗುಲಾಮನನ್ನಾಗಿ ಮಾರಿದರು. ಆದರೆ ದೇವರು ಅವನೊಂದಿಗಿದ್ದು ಎಲ್ಲ ಆಪತ್ತು ವಿಪತ್ತುಗಳಿಂದ ಅವನನ್ನು ಪಾರು ಮಾಡಿದರು. ಇಲ್ಲಿ ಜೋಸೆಫನಿಗೆ 11 ಮಂದಿ ಅಣ್ಣಂದಿರಿದ್ದರೂ ಸಹ ಈ 11 ಮಂದಿ ಅಣ್ಣಂದಿರು ಜೋಸೆಫನ ಮೇಲೆ ಹೊಟ್ಟೆ ಕಿಚ್ಚು ಪಟ್ಟರು. ಅವರು ಹೊಟ್ಟೆ ಕಿಚ್ಚು ಪಟ್ಟದ್ದಾದರೂ ಯಾತಕ್ಕಾಗಿ? ತಂದೆ ಎಲ್ಲರಿಗಿಂತ ಹೆಚ್ಚಾಗಿ ಅವನನ್ನು ಪ್ರೀತಿ ಮಾಡುತ್ತಾರೆ ಅನ್ನುವುದು ಒಂದು ಕಾರಣ. ಇನ್ನೊಂದು ಕಾರಣ, ಅವನಿಗೆ ಸುಂದರವಾದ ಹಲವಾರು ವರ್ಣಗಳು, ಹಲವಾರು ಕಲರ್ ಇದ್ದಂಥ ಕಲರ್ಫುಲ್ ಆದ ಡ್ರೆಸ್, ಸುಂದರ ವರ್ಣಗಳುಳ್ಳ ಅಂಗಿಯನ್ನ ಆತನಿಗೆ ತೊಡಿಸಿ ಅವನ ಸೌಂದರ್ಯವನ್ನ ಮೆಚ್ಚಿಕೊಂಡಿದ್ದ. ಆಕ್ಚುಲಿ ಜೋಸೆಫ ಎಲ್ಲರಿಗಿಂತ ಸಣ್ಣವನು. ಮನೆಗಳಲ್ಲಿ ಸಾಧಾರಣ ತಂದೆ ತಾಯಿಗಳು ಏನ್ ಮಾಡ್ತೀವಿ, 3 ಜನ ಮಕ್ಕಳಿದ್ರೆ ಆ ಸಣ್ಣ ಮಗುಗೆ ಸ್ವಲ್ಪ ಗಮನ ಜಾಸ್ತಿ ಕೊಡ್ತೇವೆ, ಸ್ವಲ್ಪ ಕೇರ್ ಜಾಸ್ತಿ ಕೊಡ್ತೇವೆ, ಸ್ವಲ್ಪ ಪ್ರೀತಿ ಜಾಸ್ತಿ ಕೊಡ್ತೇವೆ. ಆದರೆ ಇದು ದೊಡ್ಡ ಮಕ್ಕಳಿಗೆ ಒಂಥರ ಅಸೂಯೆ ಥರ ಅನಿಸುತ್ತೆ, ನಮ್ಮನ್ನ ನೋಡೋದಿಲ್ಲ, ಅಮ್ಮ ಆ ಮಗುನೇ ನೋಡ್ತಾರೆ ಅನ್ನೋ ರೀತಿಯಲ್ಲಿ. ಇದು ನನ್ನ ಮನೆಯಲ್ಲಿ ಸರ್ವೇ ಸಾಧಾರಣ. ಆದರೆ ನಾನು ಅವರಿಗೆ ಹೇಳೋದು, ತಂದೆ ತಾಯಿಗೆ ಎಲ್ಲ ಮಕ್ಕಳು ಒಂದೇ, ಅವನಿನ್ನೂ ಚಿಕ್ಕವನು, ಅವನಿನ್ನು ಬೆಳೆಯಬೇಕಷ್ಟೇ ಅಲ್ಲವೇ, ನೀವು ಈಗಾಗಲೇ ಬೆಳೆದಿದ್ದೀರಿ, ಅದಕ್ಕಾಗಿ ಅವನಿಗಿನ್ನೂ ಸ್ವಲ್ಪ ನಾವು ಕೇರ್ ತಗೊಳ್ತೀವಿ ಅನ್ನುವ ರೀತಿಯಲ್ಲಿ. ಸೊ ಸಹೋದರರಲ್ಲಿ ಈ ಹೊಟ್ಟೆ ಕಿಚ್ಚು ಮನೋಭಾವ ಯೇಸುವಿನ ನಾಮದಲ್ಲಿ ಸಂಪೂರ್ಣವಾಗಿ ನಿಷ್ಕ್ರಿಯವಾಗಲಿ. ಈ ಮತ್ಸರ, ಬೇರೆಯವರ ಮೇಲೆ ಇರುವ ಮತ್ಸರ ನಿರ್ನಾಮವಾಗಲಿ. ಕಾರಣ ಇಲ್ಲಿ ನಾವು ನೋಡ್ತೇವೆ, ಹೊಟ್ಟೆ ಕಿಚ್ಚು ಪಟ್ಟಿದ್ದು ಅಣ್ಣಂದಿರು, ಅದರ ಪರಿಣಾಮ ತಮ್ಮ ಮಾರಿಬಿಟ್ಟರು. ಆದರೆ ಅನ್ನುವುದು ಮುಖ್ಯ. ನಾವು ಯಾರ ಮೇಲೆ ಹೊಟ್ಟೆ ಕಿಚ್ಚು ಪಟ್ಟು ಅವರ ನಾಶನಕ್ಕಾಗಿ ಪ್ರಯತ್ನ ಪಡ್ತೇವೋ ತಿಳಿದುಕೊಳ್ಳಿ, ದೇವರ ಕೃಪೆಯಿಂದ ಅವರು ಇನ್ನೂ ಅಭಿವೃದ್ಧಿ ಆಗ್ತಾ ಇರ್ತಾರೆ. ಆದರೆ ಹೊಟ್ಟೆ ಕಿಚ್ಚು ಪಟ್ಟವರು ಕಷ್ಟ ಸಂಕಟಗಳಿಗೆ ತುತ್ತಾದದ್ದನ್ನು ಪವಿತ್ರ ಗ್ರಂಥ ನಮಗೆ ಬಹಳ ಸ್ಪಷ್ಟೀಕರಿಸುತ್ತದೆ. ಮಾತ್ರವಲ್ಲ, ಅದು ಹೊಟ್ಟೆ ಕಿಚ್ಚು ಪಡುವ ವ್ಯಕ್ತಿಯ ಎಲುಬುಗಳಿಗೆ ಕ್ಷಯವನ್ನು ತಂದುಕೊಡುತ್ತದೆ. ಬೋನ್ ಕ್ಯಾನ್ಸರ್ ಆಗಿ, ಬೋನ್ಗೆ ಬೋನ್ ನ್ಯಾರೋ, ಬೋನ್ ಕ್ಯಾನ್ಸರು, ಬೋನ್ ಸವೆದು ಹೋಗಿದೆ, ಅದು ಅವರ ಎಲುಬನ್ನು ನಾಶ ಮಾಡುತ್ತದೆ. ಪರರ ಮೇಲೆ ಹೊಟ್ಟೆ ಕಿಚ್ಚು ಪಟ್ಟಾಗ ಪರರಿಗೇನೂ ನಷ್ಟ ಆಗೋದಿಲ್ಲ, ಹೊಟ್ಟೆ ಕಿಚ್ಚಿನ ಸ್ವಭಾವವಿರುವ ನಮಗೇ ನಷ್ಟ. ಆದ ಕಾರಣ ದೇವರಲ್ಲಿ ನಾವು ಕ್ಷಮೆಯನ್ನು ಕೇಳೋಣ, ಪವಿತ್ರಾತ್ಮರ ಕೃಪೆಗಾಗಿ ಪ್ರಾರ್ಥಿಸೋಣ. ನಮ್ಮಲ್ಲಿ ಇರುವ ಅಂತರ ಭಾವನೆಗಳಿದ್ದರೆ, ಆ ಥರ ಗುಣ ಇದ್ದರೆ, ಯೇಸುವೇ ಆ ದುರ್ಗುಣ ದುರಭ್ಯಾಸದಿಂದ ನನ್ನನ್ನು ಬಿಡುಗಡೆ ಮಾಡಿ ಎಂದು ನಾವು ಕಣ್ಣೀರಿನಿಂದ ಪ್ರಾರ್ಥಿಸೋಣ. ಸೌಲ ಮಹಾರಾಜ, ದೇವರೇ ಅವನನ್ನು ರಾಜನನ್ನಾಗಿ ನೇಮಕ ಮಾಡಿದರು. ಅನೇಕ ಯುದ್ಧಗಳಲ್ಲಿ ಜಯಶಾಲಿಯಾಗಿ ಅವನು ಹೋರಾಟವನ್ನು ನಡೆಸಿದ್ದ. ಆದರೆ ಗೋಲಿಯಾತನ ವಿರುದ್ಧ ಯುದ್ಧ ಮಾಡಲು ಸಾಧ್ಯವಾಗದೆ ಅವನು ಕುಳಿತುಕೊಂಡ. ದಾವೀದ ಎದ್ದು ದೇವರ ಕೃಪೆಯಿಂದ ಯುದ್ಧ ಮಾಡಿ ಗೋಲಿಯಾತನನ್ನ ಸಂಹರಿಸಿದ. ರಾಜ ಇದನ್ನ ಮೆಚ್ಚಬೇಕಾಗಿತ್ತು, ರಾಜ ಪ್ರಶಂಸೆ ಮಾಡಬೇಕಾಗಿತ್ತು, ನನ್ನ ಜನಾಂಗವನ್ನು ಕಾಪಾಡಿದ ಈ ಯುವಕನಿಗೆ ತಕ್ಕ ಸನ್ಮಾನವನ್ನ ಮಾಡಬೇಕಾಗಿತ್ತು. ಆದರೆ ಯಾವಾಗ ಹೆಂಗಸರೆಲ್ಲ ಒಟ್ಟಿಗೆ ಸೇರಿ ಸೌಲ ಕೊಂದದ್ದು 1000, ದಾವೀದ ಕೊಂದದ್ದು 10,000 ಎಂದು ದಾವೀದನನ್ನ ಸ್ವಲ್ಪ ಹೊಗಳಿದಾಗ ಆ ಹೊಗಳಿಕೆಯ ಮಾತುಗಳು ಸೌಲನಿಗೆ ಹಿಡಿಸಲಿಲ್ಲ. ಆ ದಿನ ಮೊದಲ್ಗೊಂಡು ದಾವೀದನ ಮೇಲೆ ಅವನಿಗೆ ಹೊಟ್ಟೆ ಕಿಚ್ಚು ಪ್ರಾರಂಭವಾಯಿತು. ಮತ್ಸರ ಪಡೆದುಕೊಂಡ, ಅವನನ್ನು ಸಂಹರಿಸಲು ಪ್ರಾರಂಭ ಮಾಡಿದ. ಅದು ಅವನ ಕೇಡಿಗೆ, ಅವನ ನಾಶನಕ್ಕೆ ತೆಗೆದುಕೊಂಡು ಹೋಗಿ ಕೊನೆ ಮಾಡಿತು. ಕರ್ತರಾದ ಯೇಸುವೆ, ಈ ಮುಂಜಾನೆ ವೇಳೆ ಜೀವಸ್ವರವನ್ನು ಆಲಿಸುತ್ತಿರುವ ನಮ್ಮೆಲ್ಲರನ್ನು ನಿಮ್ಮ ಕಲ್ವಾರಿಯ ರಕ್ತದಿಂದ ನಮ್ಮ ಸ್ವಭಾವವನ್ನು, ನಮ್ಮ ಆಲೋಚನೆಗಳನ್ನು, ನಮ್ಮ ಉದ್ದೇಶಗಳನ್ನು, ನಮ್ಮ ಗುಣಗಳನ್ನು ತೊಳೆದು ಶುದ್ಧೀಕರಿಸಿರಿ ಯೇಸುವೆ. ಅಂದು ಸಂತ ಪೌಲರು ಪ್ರಾರ್ಥನೆ ಮಾಡಿದ ರೀತಿಯಲ್ಲಿ, ನನ್ನ ಶರೀರದಲ್ಲಿ ಒಳಿತು ಏನೂ ಇಲ್ಲ, ನನ್ನ ಶರೀರವನ್ನೇ ನಾನು ಪಾಪಕ್ಕೆ ಮಾರಿಕೊಂಡಿದ್ದೇನೆ, ಅಯ್ಯೋ ನಾನು ಗುಲಾಮನಾಗಿ ಸಿಕ್ಕಿಹಾಕಿಕೊಂಡಿದ್ದೇನೆ, ಈ ಪಾಪದ ಗುಲಾಮತನದಿಂದ ನನ್ನ ಶರೀರವನ್ನು ಬಿಡಿಸುವವರು ಯಾರು? ಅವರಿಗೆ ಪ್ರಭುವಿನ ಮುಖಾಂತರ ಕೃತಜ್ಞತೆ ಸಲ್ಲಿಸಲಿ, ಸ್ತುತಿ ಸಲ್ಲಿಸಲಿ ಎಂದು ಪ್ರಾರ್ಥನೆ ಮಾಡಿದ ಸಂತ ಪೌಲರು ಕಾಲಕ್ರಮೇಣ ಪವಿತ್ರಾತ್ಮರ ಶಕ್ತಿಯಿಂದ ಈ ಎಲ್ಲ ಶರೀರದ ದುರಿಚ್ಛೆಗಳನ್ನು ಜಯಿಸಿ ಅವರು ಹೇಳುತ್ತಾರೆ, ದೇವರ ಆತ್ಮ ನನ್ನಲ್ಲಿದ್ದು ಎಲ್ಲ ಒಳಿತಾದ ಕಾರ್ಯಗಳನ್ನು ಮಾಡುತ್ತಿದೆ ಎಂಬಂತೆ ಪರಿಶುದ್ಧಾತ್ಮರು ನಮ್ಮ ಸ್ವಭಾವವನ್ನು ನಿಷ್ಕ್ರಿಯ ಮಾಡಿ ದೈವ ಸ್ವಭಾವ, ಪರಿಶುದ್ಧ ಸ್ವಭಾವ, ಪಾವನ ಸ್ವಭಾವ, ಯೇಸುವಿನ ಸ್ವಭಾವದಲ್ಲಿ ನಾವು ರೂಪಾಂತರಗೊಂಡು ಯೇಸುವಿಗೆ ಸಾಕ್ಷಿಗಳಾಗಿ ಜೀವಿಸುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೇನ್.